ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಇಂದು. ಇವತ್ತಿನ ಸಂಚಿಕೆಯಲ್ಲಿ ಬಾರ್ಲಿ ಬಾರ್ಲಿ ಕೆಲವರು ಕೇಳಿರ್ಬೋದು, ಕೆಲವರು ಕೇಳಿರಲಿಕ್ಕಿಲ್ಲ, ಇನ್ನು ಕೆಲವರು ನೋಡಿರ್ಬೋದು, ಕೆಲವರು ನೋಡಿರಲಿಕ್ಕಿಲ್ಲ. ಈ ಬಾರ್ಲಿ ಅದರಲ್ಲಿರುವಂಥ ಔಷಧದ ಗುಣಗಳ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಆದರೆ ನಾವು ಕಾಲಕ್ರಮೇಣವಾಗಿ ಬಾರ್ಲಿ ಅಕ್ಕಿಯನ್ನು ಸೇವನೆ ಮಾಡೋದ್ರಿಂದ ಅಥವಾ ತಿನ್ನೋದ್ರಿಂದ ಏನೆಲ್ಲ ಲಾಭ ಇದೆ ಅನ್ನುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥದ್ದು. ಹಾಗೆ ಬಾರ್ಲಿಯ ನೀರನ್ನು ಅತಿ ಸುಲಭವಾಗಿ ಹೇಗೆ ನಾವು ಮನೆಯಲ್ಲಿ ಮಾಡ್ಬೋದು ಅನ್ನುವಂಥದ್ದು. ಈ ಬಾರ್ಲಿ ಅಕ್ಕಿ ನಾವು ಆಗಲೇ ಹೇಳಿದಾಗೆ ಕೆಲವರು ನೋಡಿರಲಿಕ್ಕಿಲ್ಲ ಅಂತ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಇದನ್ನು ನೋಡುವಾಗ ಬಾಯ್ಲ್ಡ್ ರೈಸ್ ಆಗಿ ಇದೆ. ಅದೇ ರೀತಿ ಇದು ಮಧ್ಯದಲ್ಲಿ ಒಂದು ಲೈನ್ ಬರುವಂಥದ್ದು. ಸೊ ಇದು ಎಲ್ಲ ದಿನಸಿ ಅಂಗಡಿಗಳಲ್ಲಿ ನಮಗೆ ಸಿಗುವಂಥದ್ದು ಬಾರ್ಲಿ. ಹಾಗೆಯೇ ಇದು ಹೇಳುವಾಗ ಕನ್ನಡದಲ್ಲಿ ಬಾರ್ಲಿ ಅನ್ನುವಂಥದ್ದು ಒಂದೇ. ನಿಮ್ಗೆ ಯಾರಿಗಾದರೂ ಬಾರ್ಲಿಗೆ ಇನ್ನೊಂದೇನಾದರೂ ಕನ್ನಡದಲ್ಲಿ ಹೇಳುವಂಥದ್ದು ಹೆಸರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, ನಾನು ಕೂಡ ತಿಳಿದುಕೊಳ್ಳ ತಿಳಿದುಕೊಳ್ತೇನೆ. ಸೊ ಹಾಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಬಾರ್ಲಿಯಿಂದ ಏನೆಲ್ಲ ಉಪಯೋಗ ಅನ್ನುವಂಥದ್ದು ತಿಳಿದುಕೊಳ್ಳೋಣ. ಹಾಗೆ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ಕಾನ್ಸೆಪ್ಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ಬಾರ್ಲಿ, ಮೊದಲನೇದಾಗಿ ಬಾರ್ಲಿ ಅಕ್ಕಿಯನ್ನು ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಸಮಸ್ಯೆಗೆ ತುಂಬಾ ಒಳ್ಳೆಯದು. ಕಣ್ಣು ನೋವು, ಈಗ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕಣ್ಣು ನೋವು, ಕಣ್ಣುರಿ ಬರುವಂಥದ್ದು, ಮೊಬೈಲ್ ನೋಡಿ ಕಣ್ಣಿನ ಪೊರೆ ಆಗುವಂಥದ್ದು, ಪ್ರತಿಯೊಂದಕ್ಕೂ ಕೂಡ ಈ ಬಾರ್ಲಿ ನೀರು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಒಳ್ಳೆಯದು. ಹಾಗೆ ಕಣ್ಣಿನ ಪೊರೆ ಕಟ್ಟುವಂಥದ್ದು ಚಾನ್ಸಸ್ ಇರುತ್ತೆ ಕೆಲವರಿಗೆ, ದೃಷ್ಟಿದೋಷ ಇರುವಂಥದ್ದು. ಈ ಬಾರ್ಲಿ ಅಕ್ಕಿಯನ್ನು ಪ್ರತಿದಿನ ಸೇವಿಸೋದ್ರಿಂದ ತುಂಬಾ ಉಪಯೋಗ ಸಿಗುವಂಥದ್ದು. ಪ್ರತಿದಿನ ಅಂದರೆ ಪ್ರತಿದಿನ ಅಂತೇನಿಲ್ಲ, ವಾರಕ್ಕೆ ಎರಡರಿಂದ ಮೂರು ಬಾರಿ ಆದರೂ ಅಟ್ಲೀಸ್ಟ್ ನಾವು ಒಂದು ನಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಅಷ್ಟು ಉಪಯೋಗ ಇರುವಂಥದ್ದು ಈ ಒಂದು ಬಾರ್ಲಿಯಲ್ಲಿ. ನಮ್ಮ ಈ ಒಂದು ದಿನನಿತ್ಯ ಸೇವಿಸಲೇಬೇಕಾಗಿರುವಂಥ ಆಹಾರ ಪದಾರ್ಥದಲ್ಲಿ ಈ ಬಾರ್ಲಿ ಕೂಡ ಒಂದು. ಹಾಗೆಯೇ ಬಾರ್ಲಿಯಲ್ಲಿ ಹೆಚ್ಚಿನ ನಾರಿನಾಂಶ ಇರೋದ್ರಿಂದ ಸಕ್ಕರೆ ಅಂಶವೂ ಕೂಡ ಇದೆ. ಬಟ್ ನಾರಿನಾಂಶ ಹೇರಳವಾಗಿರೋದ್ರಿಂದ ಅದರೊಳಗಿರುವ ಸಕ್ಕರೆ ಅಂಶ ನಿಗದಿತ ಪ್ರಮಾಣದಲ್ಲಿ ಅಂದರೆ ತುಂಬ ಕ್ರಮೇಣವಾಗಿ ಕ್ರಮಬದ್ಧವಾಗಿ ಕೊಡುತ್ತೆ. ಅತಿ ಹೆಚ್ಚು ಫೈಬರ್ ಕಂಟೆಂಟ್ ಇರೋದ್ರಿಂದ ಈ ಫೈಬರ್ ಸಾಲ್ಯುಬಲ್ ಆಗಲ್ಲ ಅಷ್ಟು ಸುಲಭವಾಗಿ, ನೀರಿನಲ್ಲಿ ಕರಗದೇ ಇರೋದ್ರಿಂದ ಮಲಬದ್ಧತೆಯನ್ನು ಕಡಿಮೆ ಮಾಡುವಂಥದ್ದು ಈ ಬಾರ್ಲಿಯಲ್ಲಿ ಇರುವಂಥದ್ದು. ಮಲಬದ್ಧತೆಗೆ ಅತಿ ಉತ್ತಮವಾದ ಔಷಧಿ ಅಂತಲೂ ಕೂಡ ಹೇಳ್ಬೋದು. ಹಾಗೆಯೇ ಆಹಾರ ಪದಾರ್ಥನೇ ಅಂತಲೂ ಹೇಳ್ಬೋದು ಈ ಬಾರ್ಲಿ. ಯಾರಿಗೆಲ್ಲ ಫೈಲ್ಸ್, ಗುದದ್ವಾರದ ಹಲವಾರು ಸಮಸ್ಯೆಗಳು ಎದುರಿಸ್ತಾ ಇದ್ದೀರಾ, ಈ ಬಾರ್ಲಿಯಿಂದ ಮಾಡಿದ ಅನ್ನ ಆಗಿರ್ಬೋದು, ಬಾರ್ಲಿಯಿಂದ ಮಾಡಿದ ಗಂಜಿ ಆಗಿರ್ಬೋದು, ಬಾರ್ಲಿಯಿಂದ ಮಾಡಿದ ನೀರು ಯಾವುದೇ ಆಗಿರ್ಬೋದು ಸೇವಿಸ್ತಾ ಇದ್ದರೆ ಸುಲಭವಾಗಿ ಜೀರ್ಣ ಆಗುತ್ತೆ. ಹಾಗೆಯೇ ಮೋಷನ್ ಸಲೀಸಾಗಿ ಹೋಗುವಂಥದ್ದು. ಅದೇ ರೀತಿ ಮೋಷನ್ ಸರಿಯಾಗಿ ಹೋಗದೆ ಕೆಲವರಿಗೆ ರಕ್ತ ಸೋರುವಂಥದ್ದು, ಅಂದರೆ ಬ್ಲಡ್ ಆಗುವಂಥದ್ದು, ಗಾಯ ಆಗುವಂಥದ್ದು, ಅಂಥ ಸಮಸ್ಯೆಯಲ್ಲಿ ನರಳುತ್ತಾ ಇರುವವರಿಗೆ ಈ ಬಾರ್ಲಿ ನೀರು ಅತಿ ಅದ್ಭುತ ಅಂತಲೇ ಹೇಳ್ಬೋದು. ಸೇವಿಸೋದ್ರಿಂದ ಕ್ರಮೇಣ ಕಡಿಮೆ ಆಗುವಂಥದ್ದು. ನೀವು ಟ್ರೈ ಮಾಡಿ ನೋಡಿ, ಒಮ್ಮೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರತಿದಿನ ಮಾಡ್ತಾ ಇರಿ. ಇನ್ನು ಮೂತ್ರಕೋಶಗಳಿಗೆ ಹೇಳಬೇಕಾದ್ರೆ ಇದು ಕೂಡ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಕಿಡ್ನಿಯ ಹಲವಾರು ಸಮಸ್ಯೆಗಳಿಗೆ ಈ ಮೂತ್ರಪಿಂಡಗಳ ಸಮಸ್ಯೆ ಅಂದರೆ ಉರಿ ಇದ್ದರೆ ಅಥವಾ ಕಿಡ್ನಿ ಸ್ಟೋನ್ ಇದ್ದರೆ ಈ ಒಂದು ಬಾರ್ಲಿಯಿಂದ ತಯಾರಿಸಿದ ಬಾರ್ಲಿ ನೀರನ್ನು ತೆಗೆದುಕೊಳ್ಳುವಂಥದ್ದು ಮೂತ್ರಕೋಶಗಳನ್ನು ಶುದ್ಧಿ ಮಾಡುವಂಥದ್ದು, ಉರಿ ಮೂತ್ರ ಕಡಿಮೆ ಮಾಡುವಂಥದ್ದು. ಕಿಡ್ನಿ ಸ್ಟೋನಲ್ಲಿ ಕೂಡ ಈ ಬಾರ್ಲಿ ನೀರು ತುಂಬ ಬೇಗನೆ ಉತ್ತಮ ರಿಸಲ್ಟ್ ಕೊಡುವಂಥದ್ದು.
ಈಗ ಉರಿಮೂತ್ರ ಅಂತ ಹೇಳುವಾಗ ಮಕ್ಕಳು ಏನಾದರೂ ಖಾರ ಅಥವಾ ಏನಾದರೂ ನಾನ್ ವೆಜ್ ಐಟಮ್ಸ್ ಅಥವಾ ಯಾವುದಾದ್ರೂ ವೆಜ್ ಏನಾದರೂ ಖಾರ ತಿಂದಾಗ ಮಕ್ಕಳು ಉರಿಮೂತ್ರ ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಈ ಬಾರ್ಲಿ ನೀರನ್ನು ಕೊಡೋದನ್ನು ಮರಿಬೇಡಿ. ಅದೇ ರೀತಿ ಬಾಯಲ್ಲಿ ಹುಣ್ಣಾಗಿದ್ದಕ್ಕೆ, ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಆದ ಸಂದರ್ಭದಲ್ಲಿ, ಗರ್ಭಕೋಶದ ಸಮಸ್ಯೆ ಯಾವುದೇ ಇದ್ದ ಸಂದರ್ಭದಲ್ಲಿ ಈ ಒಂದು ಬಾರ್ಲಿ ನೀರು ಆರೋಗ್ಯವಿರಲಿ ಅನಾರೋಗ್ಯವಿರಲಿ ಎಲ್ಲದಕ್ಕೂ ಕೂಡ ಈ ಒಂದು ಬಾರ್ಲಿ ನೀರನ್ನು ಪ್ರತಿನಿತ್ಯ ಸೇವಿಸದಿದ್ದರೆ, ಪ್ರತಿನಿತ್ಯ ಆಗದಿದ್ದರೂ ವಾರಕ್ಕೆ ಒಂದು, ಎರಡು, ಮೂರು ಬಾರಿ ಸೇವಿಸಲೇಬೇಕಾದದ್ದು. ಈಗಿನ ಒಂದು ಆಹಾರ ಪದ್ಧತಿಯಲ್ಲಿ ನಮಗೆ ಬಾರ್ಲಿ ನೀರು ಅತಿ ಮುಖ್ಯ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ಇದರಲ್ಲಿ ಫೈಬರ್ ಅಂಶ ಅತಿಯಾಗಿ ಇರೋದ್ರಿಂದ ಒಬೆಸಿಟಿಗೆ ಅತ್ಯುತ್ತಮ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಜೀರ್ಣ ಮಾಡ್ಕೊಳ್ಳೋದಕ್ಕೆ ಬಾರ್ಲಿ ಅನ್ನವನ್ನು, ಗಂಜಿಯನ್ನು ಸೇವಿಸಿದಾಗ ತುಂಬ ಹೊತ್ತು ಹೊಟ್ಟೆಯಲ್ಲಿ ಇರ್ತದೆ. ಯಾರು ಬೊಜ್ಜು ಕಡಿಮೆ ಮಾಡ್ಕೊಳ್ಬೇಕು ಅಂತ ತುಂಬ ಜನ ಕಾಯುವಂಥದ್ದು, ಬೊಜ್ಜು ಕಡಿಮೆ ಮಾಡ್ಕೊಳ್ಬೇಕು ಅಂಥದ್ದು. ಅಂಥವರಿಗೆ ಈ ಒಂದು ಗಂಜಿಯನ್ನು ಸೇವಿಸೋದ್ರಿಂದ ತುಂಬ ಆಹಾರಕ್ಕೆ ತುಂಬ ಒಂದು ಆ ಬೊಜ್ಜು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಈ ಗಂಜಿಯನ್ನು ತೆಗೆದುಕೊಂಡಾಗ ನಮ್ಮ ತುಂಬ ಹೊತ್ತು ಇರ್ತದೆ, ಅಂದರೆ ನಮಗೆ ಹಸಿವೆ ಆಗೋದಿಲ್ಲ. ನಾವು ಮಿಕ್ಕಿದ ಆಹಾರಕ್ಕೆ ಹೋಲಿಸಿದರೆ ಈ ಬಾರ್ಲಿ ನಮಗೆ ತುಂಬ ಹೊತ್ತು ತಾಕತ್ತು ಕೊಡುವಂಥದ್ದು. ತಾಕತ್ತು ಕೊಟ್ಟಾಗ ನಾವೇನು ಮಾಡ್ತೇವೆ, ಎರಡು ಸಲ ತಿನ್ನುವಂಥದ್ದು ಬೇಡಪ್ಪ, ನಮಗೆ ಹಸಿವೆ ಇಲ್ಲ ನಮಗೆ ಹಾಗೆ ಅಂದಾಗ ನಮಗೆ ಬೊಜ್ಜಾಗುವಂಥದ್ದನ್ನು ಕಂಟ್ರೋಲ್ ಮಾಡುವಂಥದ್ದು, ವೇಟ್ ಲಾಸಿಗೆ ಕೂಡ ಇದು ಹೆಲ್ಪ್ ಆಗುವಂಥದ್ದು. ಒಮ್ಮೆ ಟ್ರೈ ಮಾಡಿ ನೀವು ನೋಡಿ. ಹಾಗೆ ಟ್ರೈ ಮಾಡಿ ಅಂದ ತಕ್ಷಣ ಒಂದು ತಕ್ಷಣಕ್ಕೆ ಆಗೋದಿಲ್ಲ, ಬಟ್ ನಾವು ಮೂರು ತಿಂಗಳ ತನಕ ಟ್ರೈ ಮಾಡಬೇಕಾಗ್ತದೆ. ಫಿಫ್ಟೀನ್ ಡೇಸ್ ಆಗುವಾಗ ನಮಗೆ ಅದೊಂದು ಕಂಟ್ರೋಲ್ ಬರುವಂಥದ್ದು ಗೊತ್ತಾಗ್ತದೆ. ಹಾಗೆ ನಮಗೆ ರಿಸಲ್ಟ್ ಸಿಗುವಂಥದ್ದು ಫಿಫ್ಟೀನ್ ಡೇಸ್ ಆಗು ಆಗಿ ಬರುವಾಗ ಗೊತ್ತಾಗುವಂಥದ್ದು. ಫಿಫ್ಟೀನ್ ಡೇಸ್ ಟ್ವೆಂಟಿ ಹಾಗೆ ಬರುವಾಗ ಒಂದು ತಿಂಗಳು, ಎರಡು ತಿಂಗಳು, ಮೂರನೇ ತಿಂಗಳಿಗೆ ನಮಗೆ ಕರೆಕ್ಟಾಗಿ ರಿಸಲ್ಟ್ ಗೊತ್ತಿರೋ ಗೊತ್ತಾಗುವಂಥದ್ದು. ಅದೇ ರೀತಿ ಯಾ ನಮಗೆ ಹಂತ ಹಂತವಾಗಿ ಜೀರ್ಣ ಆಗೋದ್ರಿಂದ ಅದು ಮತ್ತೆ ನಮ್ಮ ಮತ್ತು ಆಹಾರ ಬೇಕು ಅಂತಲೂ ಅನಿಸೋದಿಲ್ಲ. ಫೈಬರ್ ಹೆಚ್ಚಾಗಿರೋದ್ರಿಂದ, ಕೊಬ್ಬಿನ ಅಂಶವನ್ನು ಬಹಳ ಕಡಿಮೆ ಇರೋದ್ರಿಂದ ನಮ್ಮ ತೂಕ ಸುಲಭವಾಗಿ ಕಡಿಮೆ ಮಾಡ್ಬೋದು. ಇನ್ನು ಡಯಾಬಿಟಿಸ್ ಇರುವಂಥವರು ಅಟ್ಲೀಸ್ಟ್ ದಿನದಲ್ಲಿ ಮೂರು ಅಥವಾ ದಿನದಲ್ಲಿ ಒಂದು ಸಲ ಆದರೂ ಈ ಬಾರ್ಲಿ ನೀರು ತೆಗೆದುಕೊಳ್ಳೇಬೇಕಾಗ್ತದೆ. ಅಥವಾ ಈ ಬಾರ್ಲಿ ಗಂಜಿಯನ್ನು ಸೇವಿಸ್ತಾ ಬಂದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ಹೆಚ್ಚಿಸಿ ಸಕ್ಕರೆಯ ಅಂಶವನ್ನು ನಿಯಂತ್ರಿಸುತ್ತೆ. ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಅತ್ಯುತ್ತಮವಾದಂಥ ಔಷಧಿ. ಹಾಗಾಗಿ ಡಯಾಬಿಟಿಸ್ ಇರುವಂಥವರಿಗೆ ಸಹ ಈ ಬಾರ್ಲಿಯನ್ನು ಸೇವಿಸೋದ್ರಿಂದ ಡಯಾಬಿಟಿಸನ್ನು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ತದೆ ಅಂತಲೇ ಹೇಳ್ಬೋದು. ಸೊ ಹೀಗೆ ದೇಹದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಈ ಬಾರ್ಲಿ ನೀರು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಹಾಗೆ ಈ ಬಾರ್ಲಿ ನೀರು ಮಾಡುವ ವಿಧಾನ ತುಂಬಾ ಸುಲಭ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನಾವು ಅನ್ನ ಹೇಗೆ ಬೇಯಿಸ್ತೇವೆ ಹಾಗೆ ಇದು ತೆಗೆದುಕೊಳ್ಳುವ ಪ್ರಮಾಣ ನಮಗೆ ಅಷ್ಟು ಇಷ್ಟು ಅಂತಿಲ್ಲ. ಒಂದು ಕಪ್, ಒಂದು ಚಿಕ್ಕ ಒಂದು ಒಂದು ಐದರಿಂದ ಆರು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ತೆಗೆದುಕೊಳ್ಬೋದು. ಹಾಗೆ ನಮಗೆ ತುಂಬ ಅಂತ ತೆಗೆದು ಬೇಕಾದರೆ ಒಂದು ಹಿಡಿಯಷ್ಟು ನಾವು ತೆಗೆದುಕೊಳ್ಬೋದು. ಎಲ್ಲರಿಗೂ ಮನೆಯಲ್ಲಿ ಮಾಡಿಕೊಡ್ಬೋದು. ನಾವು ಮಾಡಿದಾಗ ಪ್ರತಿ ಮಕ್ಕಳಿಗಿಂದ ಹಿಡಿದು ದೊಡ್ಡವರ ತನಕ ಈ ಬಾರ್ಲಿ ನೀರನ್ನು ಕೊಡ್ಬೋದು. ಇದು ಇವರೇ ತಿನ್ನಬೇಕು, ಇವರೇ ಕುಡಿಬೇಕು ಹಾಗೇನಿಲ್ಲ, ಪ್ರತಿಯೊಬ್ಬರಿಗೂ ಆಗುವಂಥ ಈ ಬಾರ್ಲಿ ನೀರು. ಹಾಗೆ ನೋಡ್ಬೋದು, ಇದು ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು, ನಾರ್ಮಲಾಗಿ ನಾವು ಹೀಗೆ ಮಾಡ್ಕೊಳ್ಬೋದು. ನಾನೀಗ ಮಾಡ್ತಾ ಇದ್ದೇನಲ್ಲ, ತೋರಿಸ್ತಾ ಇದ್ದೇನೆ. ಇದು ಅನ್ನ ಬೆಂದಾಗೆ ಬರಬೇಕು, ಆಗ ಅದರದ್ದು ಮದ್ದು ಆಗಿದೆ ಅಂತ ಅರ್ಥ. ಹಾಗೆ ಕಲರ್ ಕೂಡ ನಮಗೆ ಬಿಟ್ಕೊಳ್ಬೇಕು. ನಾವು ಮಾಡುವಾಗ ಅದರದ್ದು ಕಲರ್ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಇದು ಆಗಿದೆ. ಬಾರ್ಲಿ ನೀರು ಇಲ್ಲಿ ರೆಡಿಯಾಗಿದೆ. ಅದನ್ನು ನೀವು ಬಾರ್ ಸೋಸಿಕೊಂಡು ಕುಡ್ದದಾದರೆ ಬಾರ್ಲಿ ನೀರಾಗ್ತದೆ. ಹಾಗೆಯೇ ಅನ್ನ ಗಂಜಿ ಊಟದ ಹಾಗೆ ನಾವು ಮಾಡ್ತೇವಲ್ಲ, ಅದು ಬಾರ್ಲಿಯ ಗಂಜಿ ಕೂಡ ಆಗ್ತದೆ. ಇದನ್ನು ಬಾರ್ಲಿ ನೀರನ್ನು ನಾವು ಕಷಾಯದ ರೂಪದಲ್ಲೂ ಕೂಡ ತೆಗೆದುಕೊಳ್ಬೋದು. ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಬಾರ್ಲಿ ನೀರನ್ನು ಹೇಳ್ಕೊಡ್ತಾ ಇದ್ದದ್ದು ಯಾಕೆಂದರೆ ನಮ್ಮ ಮಗ ಮಗನಿಗೆ ಬಾಯಲ್ಲಿ ಜ್ವರದ ಟ್ಯಾಬ್ಲೆಟ್ ತಿಂದು ತಿಂದು ಬಾಯಲ್ಲಿ ಹುಣ್ಣಾಗಿದೆ, ಗಾಯ ಆಗಿದೆ. ಸೊ ಹಾಗಾಗಿ ಇದನ್ನು ನಾನು ಅವರಿಗೆ ಮಾಡಿಕೊಟ್ಟು ಕೊಟ್ಟಿರ್ತಕ್ಕಂಥದ್ದು. ಸೊ ಇದೇ ಇವತ್ತಿನ ಒಂದು ಕಾನ್ಸೆಪ್ಟ್. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇವತ್ತಿನ ಒಂದು ಕಾನ್ಸೆಪ್ಟ್ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಆದಷ್ಟು ಸಪೋರ್ಟ್ ಮಾಡಿ, ಯಾರಿಗ ಅದು ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಂದು ಟಾಪಿಕ್ ಒಂದಿಗೆ ಮತ್ತೊಮ್ಮೆ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋನೆಲ್ಲ ನೋಡಿದ್ದಕ್ಕಾಗಿ ಧನ್ಯವಾದಗಳು.